Darshan ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತಂದರೆ, ಬಟ್ ಆ್ಯಕ್ಚುಲಿ ಪರ್ಸನ್ ಇವತ್ತಿನ ದಿನ ಏನು ಎಲ್ಲರೂ ನೋಡ್ತಾ ಇದ್ದಾರೆ ಸಮಾಜದಲ್ಲಿ, ಅವ್ರು ಆ ಥರ ಅಲ್ಲ ಸರ್. ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ತುಂಬ ಸೈಲೆಂಟ್ ಕ್ಯಾರೆಕ್ಟರ್, ತುಂಬ ಅಂದರೆ ತುಂಬ ತುಂಬ ಹಾರ್ಟ್ಲಿ ವೆರಿ ಗುಡ್ ಪರ್ಸನ್. ಅವ್ರು ಈಗಾಗಕ್ಕೆ ಏನಕ್ಕೆ ಏನಾಯಿತು, ಇಲ್ಲ ವಿಧಿ ಆಟನ ಇವೆಲ್ಲ ಅಂತೇಳಿ ತುಂಬ ಬೇಜಾರಾಗುತ್ತೆ. ಆಮೇಲೆ ಇತ್ತೀಚೆಗೆ ಕೆಲವರೆಲ್ಲ ಅವ್ರ ಬಗ್ಗೆ ತುಂಬ ಕೆಲವರು ಇದು ಮಾಡ್ತಿದ್ದೀರಿ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಆಯಿತು ಆಗಿದ್ದಾಗೋಗಿದೆ, ದಯವಿಟ್ಟು ನ್ಯಾಯಾಲಯದಲ್ಲಿದೆ ಕೇಸು, ಅದನ್ನು ಖಂಡಿತವಾಗ್ಲೂ ನ್ಯಾಯಾಲಯ ಅದಕ್ಕೆ ನ್ಯಾಯ ಕೊಡಿಸ್ತಾರೆ. ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ಇದಾಗುತ್ತೆ. ಬಟ್ ಆದರೆ ರೆಸ್ಪೆಕ್ಟ್ ಎಲ್ರಿಗೂ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈಗ ಇನ್ಸಿಡೆಂಟ್ ಶೂಟಿಂಗ್ ನೋಡುವಾಗ ಮತ್ತು ಇಲ್ಲಿ ಆಫ್ the record ನೋಡುವಾಗ ಒಂದು ಡೌಟ್ ಇದೆ. Om Prakash rao ಅವ್ರಿಗೆ ಅಂದರೆ on record, off the record, reel ರಿಯಲಲ್ಲೂ filter ಇಲ್ವಾ ಅಂತ, ಡೈಲಾಗ್ಗಳಿಗೆ ಅಷ್ಟು ಪದಗಳನ್ನು ಬಳಸುವಂಥ ರೀತಿ ಹೇಗೆ ಅಂತ.
ಹಂಗಲ್ಲ ಸರ್, ಆ್ಯಕ್ಚುಲಿ ಏನು ಅಂತಂದರೆ ಸರ್, ಕೆಲವು ಎಮೋ
ಅಂದರೆ ಅಷ್ಟೊಂದು ವಲ್ಗರ್ ಆಗಿರ್ತಕ್ಕಂಥ ಪದಗಳು ಬೇಕಾ? ಏನು ಏನಕ್ಕೆ ಆ ಡೈಲಾಗ್ ಆಪ್ಟ್ ಆಗುತ್ತೆ ಅಂತ?
ಹಾಂ ಬೇಕು ನನ್ನ ಇಲ್ಲ, ನನಗೆ ಎಮೋಷನ್ ಬೇಕೇ ಬೇಕು ಸರ್. ನಾನು ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಆಗೋಲ್ಲ. ನನ್ನ ಸ್ಟೈಲೇ ಹಂಗೆ, ನಾನು ಮಾತಾಡೋದಾಗೆ, ನಾನು ಇರೋದೇ ಹೀಗೆ. ನಾನು ಯಾರೋ ನೋಡ್ತಾ ಇದ್ದಾರೆ, ಯಾರೋ ಇದು ಮಾಡ್ತಾ ಇದ್ದಾರೆ, ಅದು ಅವ್ರಿಗೆ ಅರ್ಥ ಆಗುತ್ತೆ, ಇದಾಗುತ್ತೆ. ನಾನು ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡ್ದನಲ್ಲ. ನನ್ನ ಬಗ್ಗೆ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಏನು ಬೇಕಾದ್ರೂ ಬರೀಲಿ, ಏನು ನಾನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋಲ್ಲ ಸರ್. ನಾನು ಹೀಗೆ ಇರೋದು, ಅದು ಹಂಗೆ ಮಾತಾಡಬೇಕು. ಆ ಎಮೋಷನ್ ಇದ್ರೇ ಇವ್ರಿಗೆಲ್ಲ ಪವರ್ ಬರೋದು. ಇಲ್ಲಾಂದರೆ ಏನು ಮಾಡ್ತವೆ ಮುಂಡೆವು, ಬರ್ತವೆ ಡೈಲಾಗ್ ಹೇಳ್ತವೆ, ಆ ಇಷ್ಟ ಅಂತವೆ, ಹೇಳಲ್ಲ. ಹಿಂಗೆಲ್ಲ ಬಾ ಲೇ ಹಿಂಗೆ ಹೇಳ್ರೋ ಅಂತ ಹೇಳಿದ್ರೇ ಅದು ಬರೋದು ಸರ್. ಇದು ನನ್ನ ಥಿಯರಿ ಸರ್. ನಾನೊಬ್ಬ ಕಮರ್ಷಿಯಲ್ ಥಿಯರಿ ಡೈರೆಕ್ಟ್ರು. ನನಗೆ ಹಿಂಗೆ ಮಾಡಬೇಕು ಅಂತಲೇ ಆಸೆ ಸರ್. ಅದರಿಂದ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ ಸರ್.
ಇತಿ
ಯಾರಿಗಾನ ಬೇಜಾರಾಗಿದೆ ದಯವಿಟ್ಟು ಶಿಕ್ಷಣ ತಗೊಳ್ಳೋದಂತಲ್ಲ ಸರ್. ಆ್ಯಕ್ಚುಲಿ ಬೆಂಕಿ ಪಕ್ಕದಲ್ಲಿ ನಾನೇ ನಿಂತಿರ್ತೀನಿ ಆ್ಯಕ್ಚುಲಿ, ಯಾವುದೇ ಕಲಾವಿದ ಆಗಲಿ. ನಾನು ಇವ್ರಿಗೂ ಅಷ್ಟೇ, ಬೆಂಕಿ ಹಚ್ಚೋಕ್ಕಿಂತ ಮುಂಚೆ ನಾನು ಕೈ ಹಿಡ್ಕೊಂಡಿದ್ದೆ ನಾನು, ನೀವು ಅದನ್ನೆಲ್ಲ ನೋಡಿರ್ಬೋದು. ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಲ್ಲ, ಯಾವುದೇ ಕಲಾವಿದ, ಮೇನ್ ಟೆಕ್ನಿಷಿಯನ್ಗೂ ಅಷ್ಟೇ. ನಾನು ಬೆಂಕಿ ಹಚ್ಚಬೇಕಾದ್ರೆ ಎಲ್ಲ ತೊಗೊತೀನಿ. ಬೆಂಕಿ ಹಚ್ಚಿದೆ, ಅದು ಬಂತು, ಚೆನ್ನಾಗಿ ಬಂತು, ಶಾರ್ಟ್ ಚೆನ್ನಾಗಿ ಬಂದಿದೆ, ಚೆನ್ನಾಗಿದ್ದಾರೆ, ಇಲ್ಲೇ ಇದಾರಲ್ಲ ಗಡ್ಗುಂಬ ನಿಂತ ನಿಂತ ಕೂತವ್ರೆ, ಏನೂ ಆಗಿಲ್ಲ ಸರ್. ಯಾರೋ ಸ್ವಲ್ಪ ಕಿಡಿಗೇಡಿಗಳು ಅನ್ಕೋತಾರೆ ಸರ್, ತಪ್ಪು ನಡೀತು ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ ಸರ್.
ಓಕೆ, ಫೈನಲಿ ಫಿನಿಕ್ಸ್ ಅಂದರೆ ಏನು, ಯಾವಾಗ ಬರುತ್ತೆ ಅನ್ನೋಂಥದ್ದು ಸರ್? ಇನ್ನೇನಾರು ಇದೆಯಾ?
ಸರ್ ಈ ವರ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ತಾ ಇಲ್ಲ. ಸೊ ಜನ್ವರಿ ಹತ್ತನೇ ತಾರೀಕು ಪಕ್ಕ ಬರ್ತೀವಿ ಸರ್.
ಏನು ಸರ್ ಫಿನಿಕ್ಸ್ ಅಂದರೆ ನಿಮ್ಮ ಪ್ರಕಾರ, ಸಿನಿಮಾ ಪ್ರಕಾರ? ಬೇರೆ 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 ಅರ್ಥ ಕೊಡುತ್ತೆ ಹಾಗೆ.
ಹಾಂ ಸರ್, ಫಿನಿಕ್ಸ್ ಅನ್ನೋದು ಮರು ಹುಟ್ಟು ಅಂತ. ಸೊ ಆ್ಯಕ್ಚುಲಿ ಅದು ನನ್ನ ಜೀವನದಲ್ಲಿ ನನಗೂ ಅದು ಅನ್ವಯಿಸಿದ್ದೆ. ಆ್ಯಕ್ಚುಲಿ ನಾನು ಹಿಂದೆ ಒಂದು ಒಂದು ಟೆನ್ ಇಯರ್ಸಿಂದ ಒಂದು ಎರಡು ಪಿಕ್ಚರ್ ಫ್ಲಾಪ್ ಪಿಕ್ಚರ್ ಮಾಡಿದ್ದೀನಿ ಡೈರೆಕ್ಷನ್ನು. ಸೊ ಅದಾದಮೇಲೆ ನಾನು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಈಗ ಇತ್ತೀಚೆಗೆ ತ್ರಿಶೂಲಂ ರೆಡಿ ಇದೆ ಫಿಲಮು, ಅದು ರೆಡಿ ಇದೆ ಕಾಪಿ, ಪಿಕ್ಚರ್ ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಯಾರು ಇದೇನ್ರಪ್ಪ,
ಸೊ ಅದಾದಮೇಲೆ ಫಿನಿಕ್ಸ್ ಮಾಡಬೇಕು ಅಂತ ಹೊರಟಾಗ ನಾನು ಎಲ್ಲರ ಹತ್ರ ಮಾತಾಡಿ, ಇದು ಅಪ್ಕಮಿಂಗ್ ಆರ್ಟಿಸ್ಟ್ಗಳಿದ್ರೆ ಚೆನ್ನಾಗಿರುತ್ತೆ, ಎಲ್ಲರೂ ಆಗ ಬೆಳಕಿಗೆ ಬರ್ತಾ ಇರೋರು ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಫಸ್ಟು ನಿಮಿಕಾ ಮೇಡಮ್ಗೆ ರಿಕ್ವೆಸ್ಟ್ ಮಾಡಿದೆ. ನೀವು ಮಾಡಿ, ನೀವು ಕನ್ನಡಕ್ಕೆ ನಿಜವಾಗ್ಲೂ ಒಳ್ಳೆ ಸಪೋರ್ಟಿಂಗ್ ಈ ಕ್ಯಾರೆಕ್ಟ್ರ್ ಮಾಡಿದ್ರೆ ನೀವು ದೊಡ್ಡ ಹೀರೋಯಿನ್ ಆಗ್ತೀರಾ ಮಾಡಿ ಅಂತಾರೆ. ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು
ಅವರೇ ಬೇಜಾರು ಮಾಡ್ಕೊಂಡ್ರು ಸರ್, ನಾನು ಪ್ರೆಸ್ ಮೀಟಿಗೆ ಬರಲ್ಲ ಅಂತ, ಅದಕ್ಕೆ ಕೇಳಿ.
ಇಲ್ಲ ಇಲ್ಲ, ನಾನು ಅವ್ರಿಗೆ ಹೇಳಿದೆ,
ನಾನು ಆಕ್ಚುಲಿ ಬರೋಕ್ಕಿಂತ ಮುಂಚೆ ಸರ್ಗೆ ಫೋನ್ ಮಾಡಿ ಹೇಳಿದೆ, ಸರ್ ಈ ಅವತಾರದಲ್ಲಿ ಬರಲಾ ಅಂತ. ಇಲ್ಲ ಇಲ್ಲ ಮೇಡಮ್ ನೀವು ಬನ್ನಿ ಅಂತ ಹೇಳಿದ್ರು.
ಆಕೆ ಪಿಕ್ಚರ್ ಅವತಾರನೇ ಹಿಂಗೆ, ಇದನ್ನೇ ನಾವು ಜನರಿಗೆ ತೋರಿಸಿಲ್ಲ ಅಂತಂದ್ರೆ ಇನ್ನೇನು. ಸೊ.